Hello beautiful people, welcome back to God Mindset and Manifestation. ನೀವು ತುಂಬ ಜನ ಗುಡ್ ಸ್ಲೀಪ್ ಅಫರ್ಮೇಷನ್ ಕೇಳಿದ್ರಿ. ಓಕೆ, ರಾತ್ರಿ ಹೊತ್ತು ನಾನು ಮಲಗೋದಕ್ಕೆ ಆಗ್ತಿಲ್ಲ, ಓಕೆ, ನನಗೆ ಏನಾದರೂ ಅಫರ್ಮೇಷನ್ ಇದ್ರೆ ಹೇಳಿ ಅಂತ ಕೇಳಿದ್ರಿ. ಸೊ ಈಗ ನಾನು ಏನು ತಿಳಿಸ್ತೀನಿ ಈ ಅಫರ್ಮೇಷನ್ನ ನೀವು ಎವ್ರಿ ಡೇ ನೀವು ಹೇಳ್ಕೊಂಡ್ರೆ, ಮಲಗೋದಕ್ಕೂ ಮುಂಚೆ ನೀವು ಹೇಳ್ಕೊಂಡ್ರೆ you'll get a good sleep. Okay, ಈಗ ನಾನು ಒಂದೊಂದಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಈ ರೀತಿಯಾಗಿ ಹೇಳ್ಕೊಳ್ಳಿ, ನಿಮಗೆ ಅತ್ಯುತ್ತಮ ಒಂದು ನಿದ್ರೆ ಆಗುತ್ತೆ. ನಿಮ್ಮ ಹೋಲ್ ನೈಟ್ ಪೀಸ್ಫುಲ್ ಆಗಿ ಆರಾಮದಾಯಕವಾಗಿ ಮಲಗೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಶುರು ಮಾಡೋಣ. ಮೊದಲನೇದಾಗಿ, ನನ್ನ ಮನಸ್ಸು ಮತ್ತು ದೇಹ ಸಂಪೂರ್ಣವಾಗಿ ವಿಶ್ರಾಂತಿಯನ್ನ ಪಡಿತಾ ಇದೆ. ಅಂದ್ರೆ ನೋಡಿ, ಈಗ ನನ್ನ ಮನಸ್ಸು ಮತ್ತು ದೇಹ ಸಂಪೂರ್ಣ ವಿಶ್ರಾಂತಿಯನ್ನ ಪಡಿತಾ ಇದೆ ಅಂತ ಹೇಳ್ಕೊಳ್ಳುವಾಗ್ಲೇ ನಿಮ್ಮ ಇಡೀ ಏನು ಒಂದು ಬಾಡಿ ಸಿಸ್ಟಮ್ ಏನಿದೆ, ನಿಮ್ಮ ಸಂಪೂರ್ಣ ಮನಸ್ಸು ಏನಿದೆ ಕಾಮ್ ಸ್ಟೇಟ್ಗೆ ಬರುತ್ತೆ. ಹಾಗಾಗಿ ಈ ಒಂದು ಅಫರ್ಮೇಷನ್ ಹೇಳ್ಕೊಳ್ಳಿ. ನನ್ನ ಮನಸ್ಸು ನಿಧಾನವಾಗಿ ಶಾಂತವಾಗುತ್ತದೆ. ಈಗ ನೀವು ಮಲಗಬೇಕಾದ್ರೆ ಎಲ್ಲಾ ಕೆಲಸಗಳನ್ನ ಮುಗಿಸಿದಿರಲ್ವಾ? ಸೊ ಮಲಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಸ್ಟ್ರೆಸ್ ಥಾಟ್ನ ಹಾಕೊಂಡು ಅಥವಾ ನೆಗೆಟಿವ್ ಥಾಟ್ನ ಹಾಕೊಂಡು ಮಲಗೋದಲ್ಲ. ಓಕೆ, ನೀವು ಜಸ್ಟ್ ನನ್ನ ಉಸಿರಾಟ ನಿಧಾನವಾಗಿ ಶಾಂತವಾಗುತ್ತದೆ ಅಂದ್ರೆ ನೀವು ಆರಾಮವಾಗಿ ನಿಮ್ಮ ಬ್ರೆತ್ ಮೇಲೆ ಗಮನ ಹರಿಸೋದು. ಓಕೆ, ನನ್ನ ಉಸಿರಾಟ ನಿಧಾನವಾಗಿ ಶಾಂತವಾಗುತ್ತದೆ, ನನ್ನ ಉಸಿರಾಟ ನಿಧಾನವಾಗಿ ಶಾಂತವಾಗುತ್ತದೆ, ನನ್ನ ಉಸಿರಾಟ ನಿಧಾನವಾಗಿ ಶಾಂತವಾಗುತ್ತದೆ, ನನ್ನ ಉಸಿರಾಟ ನಿಧಾನವಾಗಿ ಶಾಂತವಾಗುತ್ತದೆ. ಈ ರೀತಿ ಹೇಳ್ಕೊಳ್ತಾ ಹೇಳ್ಕೊಳ್ತಾನೆ ನಿಮಗೆ ಆ ಒಂದು ಸ್ಲೀಪಿಂಗ್ ಮೋಡ್ ಕ್ರಿಯೇಟ್ ಆಗುತ್ತೆ. ಇಂದು ನಡೆದ ಎಲ್ಲವೂ ಮುಗಿದಿದೆ, ನಾನೀಗ ಸುರಕ್ಷಿತವಾಗಿದ್ದೇನೆ. ಸೊ ನೀವು ಎಲ್ಲ ವರ್ಕ್ನ ಮುಗಿಸ್ಕೊಂಡು ಮನೆಗೆ ಬಂದಿರ್ತೀರಲ್ವಾ, ಇನ್ನೇನು ಮಲಗ್ತಾ ಇರ್ತೀರಲ್ವಾ? ಸೊ ನೀವೇನ್ ಮಾಡಬೇಕು, ಈಗ ಎಲ್ಲ ವರ್ಕ್ನ ಮುಗಿಸಿದ್ದೀರಾ, ಎಲ್ಲ ಕೆಲಸಗಳು ಏನೇನಿದೆ ಎಲ್ಲವನ್ನು ಮುಗಿಸಿದ್ದೀರಾ. ಸೊ ಈ ರೀತಿ ಥಾಟ್ನ ಕೊಟ್ಟಾಗ ನಿಮ್ಮ ಒಂದು ಬ್ರೈನ್ ಏನ್ ಮಾಡುತ್ತೆ, ಅದನ್ನ ರಿಸೀವ್ನ ಮಾಡ್ಕೊಳ್ಳುತ್ತೆ. ಓಕೆ, ಎಲ್ಲವೂ ಮುಗ್ದಿದೆ, so my task already completed, ಈಗ ಆರಾಮಾಗಿ ಮಲಗ್ಬೋದು. ನೋಡಿ ಈ ಥಾಟ್ ಎಷ್ಟು ಪವರ್ಫುಲ್ ಇದೆ ಅಂತ. ಸೊ ಈ ಒಂದು ಅಫರ್ಮೇಷನ್ ಹೇಳ್ಕೊಳ್ಳಿ, ನಿಮಗೆ ನಿದ್ರೆ ಆರಾಮಾಗಿ ಬರುತ್ತೆ. ನೀವು ಆರಾಮಾಗಿ ಮನೆಗೆ ಬಂದಿರ್ತೀರಾ, ಸೊ ನಿಮಗೆ ನಿಮ್ಮೊಂದು ಬ್ರೈನ್ ನೀವು ಸೇಫ್ ಆಗಿದ್ದೀರಾ ಅಂತ ತಿಳಿಸುತ್ತಲ್ವಾ? ಸೊ ಹಾಗಾಗಿ ನಾನು ಸುರಕ್ಷಿತವಾಗಿದ್ದೇನೆ ಅನ್ನೋ ಭಾವ ನಿಮಗೆ ಆಟೋಮೆಟಿಕಲಿ ಕ್ರಿಯೇಟ್ ಆಗುತ್ತೆ. ನನ್ನ ಮೆದುಳು ಸಹಜವಾಗಿ ನಿದ್ರಾ ಸ್ಥಿತಿಗೆ ಪ್ರವೇಶಿಸುತ್ತಿದೆ. ಅಂದ್ರೆ ನೀವು ಮಲಗಬೇಕಾದ್ರೆ ನೀವು ಈ ರೀತಿ ಹೇಳ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ಏನೇ ಥಾಟ್ಸ್ಗಳಿದ್ರು ಕೂಡ, ಏನೇ ವರೀಸ್ಗಳಿದ್ರು ಕೂಡ, ಏನೇ ಟೆನ್ಷನ್ಸ್ಗಳಿದ್ರು ಕೂಡ, ಸೊ ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನ ನ್ಯಾಚುರಲ್ ಆಗಿ ನನಗೆ ನಿದ್ರೆ ಬರ್ತಿದೆ, ಎಲ್ಲದನ್ನು ಮುಗಿಸಿದ್ದೀರಾ. ಓಕೆ, ನಿಮ್ಮಲ್ಲಿ ಏನೇ ಥಾಟ್ಸ್ಗಳು ಬರ್ತಾ ಇದ್ರು ಕೂಡ ಆ ಟೈಮ್ಗೆ ಬ್ರೆತ್ ವರ್ಕ್ನ ಮಾಡ್ತಿರ್ತೀರಾ, ಹಾಗೆ ಈ ರೀತಿ ಅಫರ್ಮೇಷನ್ ಹೇಳ್ಕೊಂತೀರಲ್ವಾ? ಸೊ ಅದ್ರ ಜೊತೆಗೆ ನನ್ನ ಮೆದುಳು ಸಹಜವಾಗಿ ನಿದ್ರಾ ಸ್ಥಿತಿಗೆ ಪ್ರವೇಶಿಸುತ್ತಿದೆ. ಸೊ ಈ ರೀತಿ 2-3 ಬಾರಿ ಹೇಳ್ಕೊಳ್ಳಿ, ನಿಮ್ಗೆ ಆಟೋಮೆಟಿಕಲಿ ನಿದ್ರೆ ಬರೋದಕ್ಕೆ ಶುರುವಾಗುತ್ತೆ. ಪ್ರತಿ ಉಸಿರಿನೊಂದಿಗೆ ಒತ್ತಡ ಕರಗುತ್ತಿದೆ. ಅಂದ್ರೆ ನೋಡಿ, ನೀವು ನಾಳೆ ಮತ್ತೆ ನೀವು ಮಲಗೋಕ್ಕೂ ಮುಂಚೆ ನಿಮ್ಗೆ ಥಾಟ್ಸ್ ಇರುತ್ತಲ್ವ, ನಾಳೆ ಅದನ್ನ ಮಾಡ್ಬೇಕು, ನಾಳೆ ಈ ಟಾಸ್ಕ್ ಇದೆ, ನಾಳೆ ಈ ಸ್ಕೆಡ್ಯೂಲ್ ಇದೆ, ಓಕೆ, ನಾನು ಇದನ್ನ ಮಾಡಿ ಮುಗಿಸ್ಬೇಕು ಅನ್ನೋ ಒಂದು ಒತ್ತಡ ಏನಿರುತ್ತಲ್ವಾ, ಸೊ ಇಲ್ಲಿ ನೀವು ನಿಧಾನಕ್ಕೆ ಉಸಿರಿನ ಮೇಲೆ ಗಮನ ಹರಿಸಿದಾಗ ಉಸಿರು ನಿಮ್ಮ ಒತ್ತಡವನ್ನ ಆಟೋಮೆಟಿಕಲಿ ಕರಗಿಸುತ್ತೆ. ನನ್ನ ದೇಹಕ್ಕೆ ಬೇಕಾದ ಆಳವಾದ ನಿದ್ರೆ ಈಗ ನನಗೆ ದೊರೆಯುತ್ತಿದೆ. ನನ್ನ ದೇಹಕ್ಕೆ ಬೇಕಾದ ಆಳವಾದ ನಿದ್ರೆ ಈಗ ನನಗೆ ದೊರೆಯುತ್ತಿದೆ. ಅಂದ್ರೆ ನೋಡಿ, ನೀವೆಲ್ಲದನ್ನು ಮಾಡಿರ್ತೀರಾ, ಈಗ ನೀವು ರೆಸ್ಟ್ನ ತಗೊಂಡು ನೀವು ಆರಾಮಾಗಿ ಮಲಗಬೇಕಲ್ವಾ? ಈ ರೀತಿ ಅಫರ್ಮೇಶನ್ ಹೇಳ್ಕೊಂಡಾಗ ನನ್ನ ದೇಹಕ್ಕೆ ಬೇಕಾದ ಆಳವಾದ ವಿಶ್ರಾಂತಿ, ಆಳವಾದ ನಿದ್ರೆ ಈಗ ನನಗೆ ದೊರೆಯುತ್ತಿದೆ. ನನ್ನ ದೇಹಕ್ಕೆ ಬೇಕಾದ ಆಳವಾದ ವಿಶ್ರಾಂತಿ, ಆಳವಾದ ನಿದ್ರೆ ಈಗ ನನಗೆ ದೊರೆಯುತ್ತಿದೆ. ಅಂದ್ರೆ ಇದನ್ನೆಲ್ಲ ಹೇಳ್ಕೊಂಡಾಗ ಏನಾಗುತ್ತೆ, ಮನಸ್ಸು ಕಾಮ್ ಆಗುತ್ತೆ. ಸೊ ನೀವು ಇನ್ನ ಡೀಪರ್ ಡೀಪರ್ ಸ್ಟೇಟ್ಗೆ ತಲುಪ್ತಾ ಹೋಗ್ತೀರಾ. ಇದನ್ನ 1ರಿಂದ 2 ಬಾರಿ ಹೇಳ್ಕೊಂಡ್ರು ಕೂಡ ಸಾಕು. ಈ ಒಂದು ಅಫರ್ಮೇಶನ್ ತುಂಬಾ ಸಿಂಪಲ್ ಆಗಿದೆ. ಓಕೆ, ನಾನು ಸರಾಗವಾಗಿ ನಿದ್ರೆಗೆ ಜಾರುತ್ತಿದ್ದೇನೆ, ನಾನು ಸುಲಭವಾಗಿ ನಿದ್ರೆಗೆ ಜಾರುತ್ತಿದ್ದೇನೆ. ಅಂದ್ರೆ ನೋಡಿ, ನೀವು ಯಾವಾಗೆಲ್ಲ ನಾನು ಸುಲಭವಾಗಿ ನಿದ್ರೆಗೆ ಜಾರುತ್ತಿದ್ದೇನೆ ಅಂತ ಒಂದು ಥಾಟ್ ಕೊಡ್ತಿದ್ದಾಗ್ಲೇ ನಿಮ್ಮ ಇನ್ನರ್ ಸಿಸ್ಟಮ್ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ನೀವು ಆಟೋಮೆಟಿಕಲಿ ನಿದ್ರೆಗೆ ಹೋಗ್ತೀರಾ. ಓಕೆ, ಜಸ್ಟ್ ಪ್ರಾಕ್ಟೀಸ್ this, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನೀವು ಹೇಳ್ಕೊಂತ ಹೇಳ್ಕೊಂತಾನೆ ನಿಮ್ಮ ಇನ್ನರ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ. ನೀವು ಒಂದು ನಿದ್ರಾ ಸ್ಥಿತಿಗೆ ನೀವು ಆಟೋಮೆಟಿಕಲಿ ಹೋಗ್ತೀರಾ. ನೀವು ಸ್ಲೀಪಿಂಗ್ ಅಫರ್ಮೇಶನ್ ಹೇಳ್ಕೊಬೇಕಾದ್ರೆ ನನ್ನ ನಿದ್ರೆ ಗಾಢವಾಗಿರುತ್ತೆ, ನನ್ನ ನಿದ್ರೆ ಗಾಢವಾಗಿರುತ್ತೆ ಅಂದ್ರೆ ನಾನು ಡೀಪ್ ಸ್ಲೀಪ್ನ ಹೊಂದುತ್ತೇನೆ, ಈ ರೀತಿಯಾಗಿ ಆಗುತ್ತೆ. ನನ್ನ ನಿದ್ರೆ ಗಾಢವಾಗಿದೆ ಮತ್ತು ನನ್ನ ನಿದ್ರೆ ಏನಿದೆ ಅದು ಪುನಶ್ಚೇತನ ನೀಡುತ್ತೆ. ಅಂದ್ರೆ ನೀವು ಈ ರೀತಿ ಹೇಳ್ಕೊಂಡಾಗ ನನ್ನ ನಿದ್ರೆ ಗಾಢವಾಗಿದೆ, ನನ್ನ ನಿದ್ರೆ ಗಾಢವಾಗಿದೆ, ನನ್ನ ನಿದ್ರೆ ಗಾಢವಾಗಿರುತ್ತೆ ಅಂತ ಹೇಳ್ಕೊಂಡಾಗ ನಿಮ್ಮ ಒಳಗೆ ಓಕೆ ಇದನ್ನ ಅಕ್ಸೆಪ್ಟ್ನ ಮಾಡುತ್ತೆ. ನನಗೆ 3 ಗಂಟೆ ಜಾವ ಅಥವಾ 4 ಗಂಟೆ ಮೇಲೆ ಸ್ವಲ್ಪ ತಣ್ಣಗೆ ಅನಿಸಿದಾಗ ಮಾತ್ರ ನಾನು ಡೀಪ್ ಸ್ಲೀಪ್ಗೆ ಹೋಗ್ತೀನಿ, ಬೇರೆ ಟೈಮ್ ಮಲ್ಗೋದಕ್ಕಾಗಲ್ಲ ಅಂತ ಹೇಳ್ತೀರಲ್ವಾ. ನನ್ನ ನಿದ್ರೆ ಗಾಢವಾಗಿದೆ ಮತ್ತು ಇದು ನನಗೆ ಪುನಶ್ಚೇತನ ನೀಡುತ್ತೆ. ಅಂದ್ರೆ ನನ್ನ ನಿದ್ರೆ ಗಾಢವಾಗಿರುತ್ತೆ, ನಾನು ಎದ್ದ ತಕ್ಷಣ ನಾನು ತುಂಬಾ ರಿಫ್ರೆಶ್ ಆಗಿರ್ತೇನೆ ಅನ್ನೋ ಒಂದು ಥಾಟ್ನ ಕೊಟ್ಟ ತಕ್ಷಣ ನಿಮ್ಮ ಇನ್ನರ್ ಸಿಸ್ಟಮ್ ಇದನ್ನ ಆಕ್ಸೆಪ್ಟ್ನ ಮಾಡ್ಕೊಳ್ಳುತ್ತೆ. ನಿಮ್ಮಂದ್ರೆ ನಿಮ್ಮ ಬ್ರೈನ್ ಆಕ್ಸೆಪ್ಟ್ನ ಮಾಡ್ಕೊಳ್ಳುತ್ತೆ. ನಿಮ್ಗೆ ನಿದ್ರೆ deep sleep, okay, deep sleep ಸಿಗುತ್ತೆ ನಿಮ್ಗೆ. ಓಕೆ, ಟ್ರೈ ಮಾಡಿ, ಟ್ರೈ this affirmation. ನಾನು ತಾಜಾ ಶಕ್ತಿಯಿಂದ ಬೆಳಿಗ್ಗೆ ಎಚ್ಚರಗೊಳ್ಳುತ್ತೇನೆ. ಅಂದ್ರೆ ನೋಡಿ, ಈ ರೀತಿಯೆಲ್ಲ ಅಫರ್ಮೇಶನ್ ಹೇಳ್ಕೊಂಡಾಗ ನಾನು ತಾಜಾ ಶಕ್ತಿಯಿಂದ ಎಚ್ಚರಗೊಳ್ಳುತ್ತೇನೆ, ನೈಟ್ ಒಳ್ಳೆ ಸ್ಲೀಪ್ ಆಗುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಗೆ ಒಂದು ತುಂಬಾನೇ ರಿಫ್ರೆಶ್ಮೆಂಟ್ ಆಗುತ್ತೆ. ಓಕೆ, ಅಂದ್ರೆ ಒಂದು ಒಳ್ಳೆ ತಾಜಾತನ ನಿಮ್ಗೆ ಸಿಗುತ್ತೆ. ಹಾಗಾಗಿ ನೀವು ಹೇಳ್ಕೊಬೇಕು, ನಾನು ಬೆಳಗಿನ ಸಮಯ ತಾಜಾ ಶಕ್ತಿಯಿಂದ ಎಚ್ಚರಗೊಳ್ಳುತ್ತೇನೆ. ಅಂದ್ರೆ ಒಳ್ಳೆ ಡೀಪ್ ಸ್ಲೀಪ್ ಆಗುತ್ತೆ ನಿಮ್ಗೆ, ಬೆಳಿಗ್ಗೆ ಎದ್ದ ತಕ್ಷಣ ತುಂಬಾ ರಿಫ್ರೆಶ್ ಆಗಿರ್ತೀರ. ನಾನು ನಿದ್ರೆಯಲ್ಲಿ ಶಾಂತಿ ಮತ್ತು ಸುರಕ್ಷತೆಯಿಂದ ಇದ್ದೇನೆ. ನೋಡಿ, ಯಾವಾಗ್ಲೂ ಕೂಡ ಅಷ್ಟೇ, ನಿಮ್ಗೆ ನೀವು ನಾನು ನಿದ್ರೆ ಮಾಡ್ಬೇಕಾದ್ರೆ ಶಾಂತವಾಗಿ ನಿದ್ದೆ ಮಾಡ್ತೇನೆ, ನಾನು ನಿದ್ರೆ ಮಾಡ್ಬೇಕಾದ್ರೆ ಸುರಕ್ಷಿತವಾಗಿದ್ದೇನೆ. ನೀವು ಈ ರೀತಿ ಹೇಳ್ಕೊಂಡಾಗ ಏನಾಗುತ್ತೆ, you feel safe and you feel totally energized and you feel totally ಆ ಒಂದು ನಿಮ್ಗೆ ಏನು ಅನುಭವನ ಆಗ್ಬೇಕು, ಡೀಪ್ ಸ್ಲೀಪ್ನ ಅನುಭವ ಆಗ್ಬೇಕು, ಅದು ನಿಮ್ಗೆ ಆಗುತ್ತೆ. ಓಕೆ, ಸೊ ಈ ಒಂದು ಅಫರ್ಮೇಶನ್ ಹೇಗೆ ಅನಿಸ್ತು ನಿಮ್ಗೆ?
ಇದರಲ್ಲಿ ನೀವು ಯಾವ ಅಫರ್ಮೇಶನ್ ಬಳಸೋದಕ್ಕೆ ನೀವು ಇಷ್ಟಪಡ್ತೀರಾ, ಯಾವ ಅಫರ್ಮೇಶನ್ ಪಿಕ್ನ ಮಾಡಿಕೊಂಡು ನೀವು ಬಳಸ್ಬೋದು, ಪ್ರತಿದಿನ ಮಲ್ಗೋಕ್ಕೂ ಮುಂಚೆ ನೀವು ಬಳಸ್ಬೋದು. ಯಾವ್ದಾದ್ರು ಒಂದು ಅಫರ್ಮೇಶನ್ ನೀವು ರಿಪೀಟೆಡ್ ಆಗಿ ನೀವು ಹೇಳ್ಕೊಂಡ್ರು ಸಾಕು. ಓಕೆ, ಅಂದ್ರೆ ಅದನ್ನೇ ರಿಪಿಟೇಷನ್ ಮಾಡಿದಾಗ ನಿಮ್ಮ ಒಂದು ಬ್ರೈನ್ಗೆ ಅದು ಏನಾಗುತ್ತೆ, ಕಮೆಂಟ್ ತರ ಹೋಗುತ್ತೆ. ಅದು ಹೇಳ್ತಾ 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 ನಿಮ್ಗೆ ಡೀಪ್ ಸ್ಲೀಪ್ ಆಟೋಮೆಟಿಕಲಿ ಬರುತ್ತೆ. ಟ್ರೈ ಮಾಡಿ, ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಸೊ ಹಾಗಿದ್ರೆ ಕಮೆಂಟ್ ಮಾಡಿ, ನಾನು ಸುಲಭವಾಗಿ ನಿದ್ರೆಗೆ ಜಾರುತ್ತಿದ್ದೇನೆ ಅಂತ. ಸೊ that ಇದು ನಿಮ್ಗೆ ರಿಮೈಂಡ್ ಮಾಡುತ್ತೆ, ಓ ನಾನು ಕಮೆಂಟ್ ಮಾಡಿದ್ದೆ ಅಂತ. ಸೊ ನಿಮ್ಮೊಂದು ಬ್ರೈನಲ್ಲಿ ರಿವೈರ್ ಆಗುತ್ತೆ. ಈ ಪ್ರೋಗ್ರಾಮಿಂಗ್ ನಿಮ್ಮಲ್ಲಿ ಡೀಪ್ ಆಗಿರುತ್ತೆ. ಸದಾ ಕಾಲ ನೀವು ಮಲ್ಗೋಕ್ಕೂ ಮುಂಚೆ ಇದೇ ಕೇಳಿಸ್ತಾ ಇರುತ್ತೆ. ಸೊ that ಈ ವಿಡಿಯೋನ ವಾಚ್ ಮಾಡೋದಕ್ಕೆ thank you so much. And ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಕಾಮೆಂಟ್ನ ಮಾಡಿ ಮರೀದೆ, ಹಾಗೆ ಲೈಕ್ನ ಮಾಡಿ, ಶೇರ್ನ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ನ ಮಾಡಿ. Love you all, take care.